ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರ. ಇದು D Lingappa coconut farm and nursery, Tumakuru. ಇವತ್ತು ನಾವೊಂದು ಲೋಡಿಂಗ್ ಮಾಡ್ತಾ ಇದ್ದೇವೆ. ಅದು ಹಾವೇರಿ ಭಾಗದ ರೈತರಿಗೆ ನಾವಿವತ್ತು ಕಳಿಸ್ತಾ ಇರೋಂಥದ್ದು ಗಿಡಗಳನ್ನು ಈಗ ನೀವು ನೋಡ್ತಾ ಇದ್ದೀರಾ. ಇದೆಲ್ಲವೂ ಕೂಡ ಪಾಕೆಟ್ ಗಿಡಗಳಾಗಿರುತ್ತೆ. ಇದೆಲ್ಲವೂ ಕೂಡ ಒಂದು ವರ್ಷದ ಗಿಡಗಳು, ಅಂದರೆ ಉತ್ಕೃಷ್ಟವಾಗಿ ಬೆಳೆಸಿ ಪಾಕೆಟ್ಗೆ ಹಾಕಿರುವಂಥ ಒಂದು ವರ್ಷದ ಗಿಡಗಳು ಇದೆಲ್ಲ ಆಗಿದೆ. ಇದೆಲ್ಲವೂ ಕೂಡ Tiptur Tall ವೆರೈಟಿಯ ತೆಂಗು ಆಗಿರುತ್ತೆ. Tumakuru ಭಾಗದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥ ಒಂದು ವೆರೈಟಿ ಇದಾಗಿದೆ. ಈ ಒಂದು ವೆರೈಟಿನಲ್ಲಿ ನಿಮಗೆ ಒಳ್ಳೆಯ ಕಾಯಿ, ಎಳನೀರು, ಕೊಬ್ಬರಿ ಇದೆಲ್ಲವೂ ಕೂಡ ಸಿಗುತ್ತೆ. ಇಂಥ ಒಂದು ತಳಿಯನ್ನು ರೈತರು ಬೆಳಿಬೇಕು ಅಂತೇಳಿ ಅಪೇಕ್ಷೆ ಪಟ್ಟು ತುಂಬ ದೂರದಿಂದನೂ ಕೂಡ ರೈತರು ಬರ್ತಾರೆ. ಇವತ್ತು ನಮ್ಮಲ್ಲಿ ಒಂದು ಮುನ್ನೂರು ತೆಂಗಿನ ಸಸಿಗಳನ್ನು ಇವರು ಖರೀದಿಸಿರ್ತಾರೆ. ಒಂದು ಆರೇಳು ಎಕರೆ ಜಮೀನಿಗೆ ಈ ಒಂದು ತೆಂಗನ್ನು ನಾಟಿ ಮಾಡೋದಕ್ಕೆ ಇವರು ಮನಸ್ಸು ಮಾಡಿದ್ದಾರೆ. ಅದು ನಿಜಕ್ಕೂ ಶ್ಲಾಘನೀಯ. ಯಾಕೆ ಅಂದರೆ ಆ ಉತ್ತರ ಕರ್ನಾಟಕದ ಭಾಗದ ರೈತರು ತೆಂಗನ್ನು ಬೆಳೆಯುವಂಥದ್ದು ಅತ್ಯಂತ ವಿರಳವಾಗಿರುತ್ತೆ. ಅಲ್ಲಿರುವಂಥ ಟ್ರೆಡಿಷ್ನಲ್ ಬೆಳೆಗಳಾದಂಥ ಭತ್ತ ಮತ್ತು ಜೋಳ, ಸಜ್ಜೆ ಈ ಥರ ಒಂದು ಬೆಳೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಈ ವೆರೈಟಿಯ ತೆಂಗು ಎಲ್ಲ ಭಾಗಕ್ಕೂ ಕೂಡ ಸೂಕ್ತವಾಗಿರುತ್ತೆ. ಅದು ಅತಿ ಹೆಚ್ಚು ಬಿಸಿಲಿದ್ದು ಕಡಿಮೆ ನೀರನ್ನು ಕೊಟ್ಟರೂ ಕೂಡ ಈ ಒಂದು ತಳಿಯ ತೆಂಗು ಬೆಳೆಯುತ್ತೆ. ಇದು ಯಾಕೆಂದರೆ ನೂರಾರು ವರ್ಷಗಳಿಂದ ರೈತರು ಬೆಳ್ಕೊಂಡು ಬರ್ತಾ ಇರುವಂಥ ತಳಿ ಇದಾಗಿದೆ. ಇವತ್ತು ನೋಡಿ ಎಷ್ಟು ಉತ್ಕೃಷ್ಟವಾಗಿದೆ ಈ ಗಿಡಗಳು. ಎಲ್ಲವೂ ಕೂಡ ಒಂದು ವರ್ಷದ ಗಿಡಗಳು ಇದಾಗಿದೆ. ಗಿಡಗಳು ಒಂದಕ್ಕಿಂತ ಒಂದು ಅತ್ಯಂತ ಉತ್ತಮವಾಗಿದೆ. ಎಲ್ಲದರಲ್ಲೂ ಕೂಡ ಒಂದು ಹದಿನಾರರಿಂದ ಹದಿನೇಳು ಕೆ ಜಿ ಬ್ಯಾಗ್ನಲ್ಲಿ ಪ್ಯಾಕೆಟ್ನಲ್ಲಿ ನಾವು ಮಾಡಿರ್ತೇವೆ. ಇದು ಅತ್ಯಂತ ದೂರಕ್ಕೆ ತೊಗೊಂಡೋದ್ರೂ ಕೂಡ ಯಾವುದೇ ಸಮಸ್ಯೆ ಆಗದಲೇ ಇರಲಿ. ಮತ್ತು ಇದರಲ್ಲಿ ಮಣ್ಣನ್ನು ಒಳ್ಳೆ ಕೆಂಪು ಮಣ್ಣನ್ನು ಹಾಕಿರ್ತೇವೆ. ಹಾಗಾಗಿ ಈ ಒಂದು ಗಿಡಗಳು ಉತ್ತಮವಾಗಿ ಬಂದಿರ್ತವೆ. ಈಗ ನೋಡಿ, ಈ ಗಿಡ ಒಂದು ವರ್ಷ ಆಗಿದೆ. ಈ ಗಿಡಕ್ಕೆ ಅತ್ಯಂತ ಉತ್ಕೃಷ್ಟವಾಗಿ ಒಳ್ಳೆ ಗರ್ತಾಗಿ ಬಂದಿರೋಂಥ ಗಿಡ. ಇದೆಲ್ಲವೂ ಕೂಡ ನಮ್ಮದೇ ಸ್ವಂತ ತೋಟದ ಮದರ್ ಪ್ಲಾಂಟ್ನಲ್ಲಿ ಹಾಕಿ ಬೆಳೆಸಿರೋದ್ರಿಂದ ರೈತರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗದಲೇ ಉತ್ತಮವಾದಂಥ ಫಲ ಅವರಿಗೆ ದೊರಕುತ್ತೆ. ಹ್ಞೂ ನೋಡಿ, ರೈತರೇ ಲೋಡಿಂಗ್ ಮಾಡ್ಕೊತಾ ಇದ್ದಾರೆ. ಅಲ್ಲಿಂದ ಕ್ಯಾಂಟರ್ನ ತೆಗೆದುಕೊಂಡು ಬಂದು ಮುನ್ನೂರು ಗಿಡಗಳನ್ನು ಹಾಕೊಂಡು ಹೋಗ್ತಾ ಇದ್ದಾರೆ. ತೆಂಗಿನ ಗಿಡಗಳನ್ನು ಇವರು ಶುಂಠಿನಲ್ಲಿ ಹಾಕೋದಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈಗ ಶುಂಠಿಯನ್ನು ಬೆಳೆಯೋದಕ್ಕೆ ಸ್ಪ್ರಿಂಕ್ಲರ್ ಹಾಕಿದ್ದಾರೆ. ಆ ಸ್ಪ್ರಿಂಕ್ಲರ್ನಲ್ಲಿ ಈ ಗಿಡಗಳು ಅತ್ಯಂತ ಉತ್ತಮವಾದಂಥ ನೀರು ಸಿಕ್ಕಿ ಚೆನ್ನಾಗಿ ಬೆಳವಣಿಗೆ ಆಗ್ತವೆ. ಈ ರೀತಿಯಾಗಿ ಬೇರೆ ಬೆಳೆಗಳನ್ನು ಕೂಡ ರೈತರು ಬೆಳ್ಕೊಳ್ತಾ ಇರ್ಬೋದು. ಅದ್ರ ಜೊತೆ ತೆಂಗನ್ನು ಹಾಕ್ಕೊಂಡ್ರೆ ತೆಂಗು ಐದು ವರ್ಷಕ್ಕೆ ನಿಮಗೆ ಫಲ ನೀಡೋದಕ್ಕೆ ಶುರುವಾಗ್ತದೆ. ಹಾಗಾಗಿ ಈ ರೈತರು ಕೇವಲ ಒಂದೇ ಒಂದು ಬೆಳೆಗೆ ಸ್ಟಿಕ್ಕನ್ನು ಹಾಕ್ದಲೆ ಈಗ ದವಸ ಧಾನ್ಯಗಳನ್ನು ಬೆಳೀತಾ ಇರ್ತಾರಲ್ಲ, ಅದ್ರ ಮಧ್ಯದಲ್ಲಿ ಜೋಳದ ಮಧ್ಯದಲ್ಲೋ ಅಥವಾ ಭತ್ತದ ಮಧ್ಯದಲ್ಲೋ ಅಥವಾ ಶುಂಠಿನ ಹಾಕಿದಂಥ ಸಂದರ್ಭದಲ್ಲೋ ಅಥವಾ ಅಡಿಕೆನ ಹಾಕಿದಾಗ ಬಾರ್ಡ್ರಲ್ಲೋ ಈ ರೀತಿಯಾಗಿ ತೆಂಗಿನ ಗಿಡಗಳನ್ನು ಹಾಕ್ಕೊಂಡ್ರೆ ನಿಮಗೆ ತೆಂಗಿನ ಗಿಡಗಳು ಐದು ವರ್ಷಕ್ಕೆ ನಿಮಗೆ ಫಲವನ್ನು ನೀಡಲು ಸ್ಟಾರ್ಟ್ ಆಗ್ತವೆ. ಹಾಗಾಗಿ ತೆಂಗು ಆರ್ಥಿಕವಾಗಿಯೂ ಕೂಡ ನಿಮ್ಮನ್ನು ಸಬಲರನ್ನಾಗಿ ಮಾಡುತ್ತೆ. ಮತ್ತು ಮನೆಗೆ ಬೇಕಾದಂಥ ಎಲ್ಲ ಕಚ್ಚಾ ವಸ್ತುಗಳನ್ನು ಕೂಡ ತೆಂಗು ನಿಮಗೆ ನೀಡ್ತಾ ಹೋಗುತ್ತೆ. ಹಾಗಾಗಿ ರೈತರು ತೆಂಗಿನ ತೋಟವನ್ನು ಮಾಡಿ, ಅಟ್ಲೀಸ್ಟ್ ನಿಮ್ಮ ತೋಟ ಇದೆ ಅಂದರೆ ಅಲ್ಲೊಂದು ಹತ್ತನ್ನೆರಡು ಗಿಡಗಳನ್ನಾದರೂ ಹಾಕಿ. ತೆಂಗು ಇಲ್ಲದಂಥ ತೋಟ ತೋಟವೇ ಅಲ್ಲ. ಹಾಗಾಗಿ ತೆಂಗಿನ ಗಿಡಗಳನ್ನು ರೈತರು ಬೆಳಿಬೇಕು. ನೋಡಿ, ಎಲ್ಲ ಗಿಡಗಳು ಕೂಡ ಒಂದೇ ರೀತಿಯಾದಂಥ ಒಂದೇ ರೀತಿಯಾದಂಥ ಬೆಳವಣಿಗೆಯನ್ನು ಹೊಂದಿದ್ದಾವೆ. ಏಕೆಂದರೆ ಇಲ್ಲಿ ಎಲ್ಲವೂ ಕೂಡ ಅತ್ಯಂತ ಒಳ್ಳೆಯ ಸಾವಯವ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಅತ್ಯಂತ ಉತ್ಕೃಷ್ಟವಾಗಿ ಇದನ್ನು ಬೆಳೆಸಿರ್ತೇವೆ. ನಾವು ರೈತರಿಗೆ ಕೊಡೋದಕ್ಕಿಂತ ಮುಂಚೆ ಆ ಗಿಡ ಅತ್ಯಂತ ಅರ್ಹವಾಗಿರಬೇಕು. ರೈತರು ತಗೊಂಡೋಗಿ ಬೆಳೆದಾಗ ಅದು ಉತ್ತಮವಾದಂಥ ಫಲವನ್ನು ನೀಡಬೇಕು. ಅಂಥ ಗಿಡಗಳನ್ನು ಮಾತ್ರನೇ ಇಲ್ಲಿ ಕೊಡುವಂಥದ್ದು. ನೀವು ಅಕ್ಕಪಕ್ಕದಲ್ಲಿ ಸಿಗುತ್ತೆ ಮತ್ತು ಹತ್ರದಲ್ಲಿ ಸಿಗುತ್ತೆ, ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಯಾವುದ್ಯಾವುದೋ ನರ್ಸರಿಗಳಲ್ಲಿ ನೀವು ಖರೀದಿಯನ್ನು ಮಾಡೋಕ್ಕೆ ಹೋಗಬೇಡಿ. ಯಾವ ಒಂದು ತೆಂಗು ಬೆಳೆಗಾರರಿರ್ತಾರೆ, ನೂರಾರು ವರ್ಷಗಳಿಂದ ತೆಂಗನ್ನು ಬೆಳ್ಕೊಂಡು ಬಂದಿರೋಂಥ ಬೆಳೆಗಾರರಿರ್ತಾರೆ, ತೋಟ ಇರುತ್ತೆ, ಅದರಲ್ಲಿ ಮದರ್ ಪ್ಲಾಂಟ್ನ ಆಯ್ಕೆ ಇರುತ್ತೆ, ಒಂದು ಸರ್ಟಿಫಿಕೇಷನ್ ಅನ್ನೋಂಥದ್ದನ್ನು ದೃಢೀಕರಿಸಿರ್ತಾರೆ ಸರ್ಕಾರದವರು. ಅಂಥ ಒಂದು ಜಾಗದಲ್ಲಿ ನೀವು ತೆಂಗಿನ ಸಸಿಗಳನ್ನು ಖರೀದಿಸಿದರೆ ನಿಮಗೆ ಯಾವುದೇ ರೀತಿಯಾದಂಥ ಚಿಂತೆ ಇರೋದಿಲ್ಲ. ನಿಶ್ಚಿಂತೆ ಇಲ್ಲದಲೇ ನೀವು ಗಿಡಗಳನ್ನು ಖರೀದಿಸಿ ಹಾಕ್ಬೋದಾಗಿದೆ. ಈಗ D.LINGAPPA coconut ಫಾರ್ಮ್ನಲ್ಲಿ ನೂರಾರು ಮದರ್ ಪ್ಲಾಂಟ್ಗಳಿದೆ. ಅವು ಎಲ್ಲವೂ ಕೂಡ ಪ್ರತಿ ವರ್ಷವೂ ಕೂಡ ಇನ್ನೂರು ಇನ್ನೂರೈವತ್ತು ಕಾಯಿಗಳನ್ನು ಕೊಡುವಂಥ ಉತ್ಕೃಷ್ಟ ಗುಣಮಟ್ಟದ ಮದರ್ ಪ್ಲಾಂಟ್ನ ಆಯ್ಕೆ ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡಿಂದಲೇ ಆಗಿದೆ. ಆ ಎಲ್ಲ ಮದರ್ ಪ್ಲಾಂಟ್ ಮುಖಾಂತರಲೇ ಈ ಗಿಡಗಳನ್ನು ನಾವು ತಯಾರಿಸಿರ್ತೇವೆ. ನೋಡಿ, ಇಂಥ ಒಂದು ಉತ್ಕೃಷ್ಟ ಗುಣಮಟ್ಟದ ತೆಂಗನ್ನು ನೀವು ಬೆಳೆದ್ರೆ ನಿಮ್ಮ ಕಾಲಕ್ಕೂ ನಿಮ್ಮ ಮಕ್ಕಳ ಕಾಲಕ್ಕೂ ಕೂಡ ಅದು ಉತ್ತಮವಾದಂಥ ಫಲವನ್ನು ನಿಮಗೆ ನೀಡುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಕಾಯಿಯ ಸೈಜ್ ಯಾವ ರೀತಿ ಇದೆ. ಅತ್ಯಂತ ಉತ್ಕೃಷ್ಟವಾಗಿರೋಂಥ ಬೀಜದ ಆಯ್ಕೆಯನ್ನು ಇಲ್ಲಿ ನಾವು ಮಾಡಿರ್ತೇವೆ. ಹತ್ತಾರು ವರ್ಷಗಳಿಂದಲೂ ಕೂಡ ರೈತರ ನಂಬಿಕೆಯನ್ನು ಉಳಿಸಿಕೊಂಡು ಬಂದಿರುವಂಥ ಫಾರ್ಮ್ ಇದಾಗಿದೆ.
ಆಸಕ್ತ ರೈತರು ನೇರವಾಗಿ ತೋಟಕ್ಕೆ ಭೇಟಿ ನೀಡಿ ನಿಮ್ಮ ಸಸಿಗಳನ್ನು ಮುಂಗಡವಾಗಿ ಮುಂಚಿತವಾಗಿ ನೀವು ಬುಕ್ ಮಾಡಿಕೊಳ್ಬೇಕಾಗುತ್ತೆ. ಇಲ್ಲಿ ನೂರಾರು ಹತ್ತಾರು ರೈತರು ಸಾವಿರಾರು ಸಸಿಗಳನ್ನು ಖರೀದಿಸ್ತಾ ಇರ್ತಾರೆ. ಹಾಗಾಗಿ ದಯವಿಟ್ಟು ತಮಗೆ ಸಸಿಗಳು ಬೇಕಾದರೆ ಇಮಿಡಿಯೇಟ್ ಬಂದು ಕೇಳಬೇಡಿ, ಈಗ ನಮಗೆ ಸಸಿಗಳು ಬೇಕು ಅಂತೇಳಿ. ನೀವು ಅಟ್ಲೀಸ್ಟು ಒಂದೆರಡು ತಿಂಗಳು ಮುಂಚಿತವಾಗಿ ನಿಮ್ಮ ಸಸಿಗಳನ್ನು ಬುಕ್ ಮಾಡಿಕೊಂಡು ತೆಗೆದುಕೊಳ್ಳಿ. ಮುಂಗಾರಿಗೆ ಬೇಕು ಅಂದರೆ ಬೇಸಿಗೆನಲ್ಲೇ ನಿಮ್ಮ ಆರ್ಡ್ರ್ಗಳನ್ನು ಪ್ಲೇಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಮಗೂ ಕೂಡ ನಿಮಗೆ ಗಿಡಗಳನ್ನು ಕರೆಕ್ಟ್ ಟೈಮಿಗೆ ಕೊಡೋದಕ್ಕೆ ಅನುಕೂಲ ಆಗ್ತದೆ, ನಿಮಗೂ ಕೂಡ ಗಿಡಗಳು ನಿಮ್ಮ ಟೈಮ್ಗೆ ಸಿಗುತ್ತೆ. ಹಾಗಾಗಿ ರೈತರು ದಯವಿಟ್ಟು ಮುಂಚಿತವಾಗಿ ನಿಮ್ಮ ಸಸಿಗಳನ್ನು ಬುಕ್ ಮಾಡಿಕೊಂಡು ಈ ರೀತಿ ಉನ್ನತ ಗುಣಮಟ್ಟದ ಗಿಡಗಳನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲ್ಲೂಕು ಪಿ ಸಿ ಪಾಟೀಲ್ ಅಂತ ಅವ್ರಿಗೆ ತೆಂಗಿನ ಸಸಿ ಬೇಕಾಯಿತು. ಅದಕ್ಕೆ ನಮ್ಮ ಒಂದು ಫಾರ್ಮನ್ನು ಇದರಲ್ಲಿ ಸರ್ಚ್ ಮಾಡಿ ತೆಂಗಿನ ಸಸಿ ಬೇಕು ಅಂತ ಹುಡ್ಕೊಂಬಂದರು. ನಮ್ಮದು Tiptur Tall ತಳಿಯಾಗಿರುತ್ತೆ. ಇದು ತೆಂಗು ಕೊಬ್ಬರಿಗೂ ಬರುತ್ತೆ, ಕಾಯಿಗೂ ಬರುತ್ತೆ, ಎಳ್ನೀರಿಗೂ ಬರುತ್ತೆ. ಉತ್ಕೃಷ್ಟವಾಗಿ ಸುಮಾರು ನೂರು ನೂರ ಇಪ್ಪತ್ತು ವರ್ಷ ಬಾಳಿಕೆ ಬಾಳ್ತಕ್ಕಂಥ ಒಂದು ತಳಿಯಾಗಿರುತ್ತೆ ಇದು. ಇದು ನಾವು ನಮ್ಮ ತಾತ ನಮ್ಮ ಅಪ್ಪರ ಕಾಲದಿಂದ ನಾವು ಮೂರು ತಲೆಮಾರಿನಿಂದ ತೆಂಗು ಬೆಳೆಗಾರರಾಗಿದ್ದೀವಿ. ಭಾಳ ವರ್ಷ ನಾವು ಇದನ್ನ ಸಸಿಯನ್ನು ನಾವು ಸೇಲ್ ಮಾಡ್ತಾಯಿದ್ವಿ. ರೈತರು ಮೂಲೆ ಮೂಲೆ ದೇಶದ ಮೂಲೆ ಮೂಲೆಯಿಂದಲೂ ಸಹ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಸಸಿ ಚೆನ್ನಾಗಿರುತ್ತೆ, ಒಳ್ಳೆ ಉತ್ಕೃಷ್ಟವಾಗಿರುತ್ತೆ. ಆಸಕ್ತ ರೈತರು ಬಂದು ತಗೊಂಡೋಗಿ ನೆಡಬೇಕಾಗಿ ವಿನಂತಿ.
ತುಂಬ ದೂರ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಬಿಸಿಲಿನ ಧಗೆ ಹೆಚ್ಚಾಗಿದೆ. ಹಾಗಾಗಿ ಇದಕ್ಕೀಗ ನೀರನ್ನು ಹಾಕ್ತಾ ಇದ್ದೇವೆ. ನೀರನ್ನು ಹಾಕಿದರೆ ಪಾಕೆಟ್ನಲ್ಲಿ ನೀರು ಹಾಗೆ ಕೂತ್ಕೊಳ್ಳುತ್ತೆ. ಕೂತ್ಕೊಂಡ್ರೆ ಎಷ್ಟು ದೂರ ಹೋದರೂ ಕೂಡ ಸಮಸ್ಯೆ ಆಗೋದಿಲ್ಲ. ಕೆಲ ರೈತರು ಇಲ್ಲಿಂದ ಗುಜರಾತ್, ವೆಸ್ಟ್ ಬೆಂಗಾಲ್ಗೂ ಕೂಡ ಇದೇ ರೀತಿ ಕ್ಯಾಂಟರ್ನಲ್ಲಿ ಗಿಡಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಪಾಕೆಟ್ ಇದ್ದಂಥ ಸಂದರ್ಭದಲ್ಲಿ ನೀರನ್ನು ಬಿಟ್ಟರೆ ಪಾಕೆಟ್ನಲ್ಲಿ ಹಾಗೆ ತೇವಾಂಶ ಉಳಿಯೋದ್ರಿಂದ ಯಾವುದೇ ಸಮಸ್ಯೆ ಆಗುವುದಿಲ್ಲ.